ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. ಸ್ನೇಹಿತರೆ, ನಾಳೆ ಅಕ್ಷಯ ತೃತೀಯ ಇದೆ. ಅದರಲ್ಲೂ ನಮಗೆ ಶುಕ್ರವಾರ ಬಂದಿದೆ. ಶುಕ್ರವಾರದ ದಿನ ಅಕ್ಕಿ ಡಬ್ಬದಲ್ಲಿ ಈ ವಸ್ತುಗಳನ್ನು ಗಂಟುಕಟ್ಟಿ ಇಟ್ಟು ನೋಡಿ, ಮನೆಯಲ್ಲಿ ಸಿರಿ ಸಂಪತ್ತು ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ, ಎಲ್ಲ ಅಕ್ಷಯವಾಗ್ತಾ ಹೋಗುತ್ತೆ. ಹಾಗಾಗಿ ಅಕ್ಷಯ ತೃತೀಯ ದಿನ ನಾವು ಏನೇ ಒಂದು ಕೆಲಸವನ್ನು ಮಾಡಿದ್ರೆ ನಮಗೆ ಅದು ಹೆಚ್ಚಾಗ್ತಾ ಹೋಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಈ ಒಂದು ಕೆಲಸವನ್ನು ಮಾಡಿ ನೋಡಿ. ಸಾಮಾನ್ಯವಾಗಿ ಈ ರೀತಿ ಮಾಡಿದರೆ ನಿಮ್ಮ ಮನೆಯಲ್ಲಿ ಸಿರಿ ಸಂಪತ್ತು ಅತಿ ಹೆಚ್ಚಾಗಿ ಬರುತ್ತೆ ಹಾಗೂ ಶಾಶ್ವತವಾಗಿ ಅದು ನೆಲೆಸುತ್ತೆ. ಅದಕ್ಕಾಗಿ ಈ ಸರಳವಾದ ಪರಿಹಾರವನ್ನು ಮಾಡ್ಕೊಳ್ಳಿ. ಇನ್ನು ಪರಿಹಾರ ಮಾಡ್ಕೊಳ್ಳೋಕ್ಕೆ ಯಾವೆಲ್ಲ ವಸ್ತುಗಳು ಬೇಕು, ಯಾವ ಸಮಯದಲ್ಲಿ ನಾವು ಮಾಡಿಕೊಂಡ್ರೆ ಒಳ್ಳೆಯದಾಗತ್ತೆ, ಇನ್ನು ಮಾಡ್ಕೊಂಡಿದ್ದಾದ್ಮೇಲೆ ಏನು ಮಾಡಬೇಕು ಅಂತ ಪೂರ್ತಿ ವಿವರವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಪೂರ್ತಿ ವಿಡಿಯೋ ನೋಡಿ. ಮೊದಲಿಗೆ ನಮಗೆ ಒಂದು ಕೆಂಪು ಬಟ್ಟೆ ಬೇಕಾಗತ್ತೆ. ಚೌಕಾಕಾರದ ಒಂದು ಕೆಂಪು ಬಟ್ಟೆ. ಹಳೆ ಬಟ್ಟೆ ಎಲ್ಲ ಯೂಸ್ ಮಾಡೋಕ್ಕೆ ಹೋಗ್ಬಿಡಿ, ಹೊಸ ಬಟ್ಟೆನೇ ಬೇಕಾಗುತ್ತೆ. ಚಿಕ್ಕ ಬಟ್ಟೆ ಆದರೂ ಪರವಾಗಿಲ್ಲ, ಹೊಸ ಬಟ್ಟೆ ಅದು ನಿಮಗೆ ಕಾಟನ್ ಆದರೂ ಪರವಾಗಿಲ್ಲ ಅಥವಾ ಪಾಲಿಸ್ಟರ್ ಆದರೂ ಪರವಾಗಿಲ್ಲ, ಯಾವುದಾದ್ರೂ ಪರವಾಗಿಲ್ಲ, ಕೆಂಪು ಬಟ್ಟೆ ಬೇಕಾಗತ್ತೆ. ಕೆಂಪು ಬಣ್ಣ ಅಂದರೆ ಮಹಾಲಕ್ಷ್ಮಿಗೆ ತುಂಬಾ ಇಷ್ಟವಾದ ಬಣ್ಣ, ತುಂಬ ಪ್ರಿಯವಾದ ಬಣ್ಣ ಅಂತ ಹೇಳ್ಬೋದು. ಅದಕ್ಕೋಸ್ಕರ ಕೆಂಪು ಬಟ್ಟೆ ಬೇಕಾಗತ್ತೆ. ಇನ್ನು ಇದಕ್ಕೆ ಇನ್ನು ಯಾವೆಲ್ಲ ವಸ್ತುಗಳು ಬೇಕು ಅನ್ನೋದಾದರೆ, ಲಕ್ಷ್ಮೀ ದೇವಿಗೆ ಸಂಬಂಧಪಟ್ಟಂತಹ ವಸ್ತುಗಳು. ಮೊದಲಿಗೆ ಲಕ್ಷ್ಮೀ ಕವಡೆ. ಅದು ಬಿಳಿಯ ಬಣ್ಣದ ಕವಡೆಗಳು ಇರಬಾರ್ದು, ಅದು ಕೇವಲ ಹಳದಿ ಬಣ್ಣದ ಕವಡೆಗಳಾಗಿರಬೇಕು. ಎಷ್ಟು ಕವಡೆ ಬೇಕು ಅನ್ನೋದಾದರೆ 3 ನಿಮಗೆ ಅರಿಶಿಣದ ಬಣ್ಣದ ಕವಡೆಗಳು ಬೇಕಾಗತ್ತೆ. ಈ ಕವಡೆಗಳನ್ನು ಲಕ್ಷ್ಮೀ ಪ್ರತೀಕ ಅಂತಲೂ ಕರೀತಾರೆ. ಇನ್ನು ಗೋಮತಿ ಚಕ್ರ, ಇದು ಎಷ್ಟು ಬೇಕು ಅನ್ನೋದಾದರೆ 3 ಗೋಮತಿ ಚಕ್ರಗಳು ಬೇಕಾಗತ್ತೆ. ಇದು ನಿಮಗೆ ದೊಡ್ಡದು ಗೋಮತಿ ಚಕ್ರ ಆದರೂ ಪರವಾಗಿಲ್ಲ, ಇಲ್ಲ ಪುಟ್ಟ ಪುಟ್ಟದು ಗೋಮತಿ ಚಕ್ರ ಇದ್ದರೂ ಪರವಾಗಿಲ್ಲ, ನಿಮಗೆ 3 ಗೋಮತಿ ಚಕ್ರಗಳು ಬೇಕಾಗತ್ತೆ. ಇದು ಸಾಧಾರಣವಾಗಿ ನದಿಗಳಲ್ಲಿ ಸಿಗುತ್ತೆ ಅಥವಾ ನೀವು ಅಂಗಡಿಗಳಲ್ಲೂ ಈಗ ಖರೀದಿಸ್ಬೋದು. ಇದು ಕೂಡ ವಿಷ್ಣು ಹಾಗೂ ತಾಯಿ ಲಕ್ಷ್ಮೀ ಸ್ವರೂಪ ಅಂತಲೇ ಹೇಳ್ಬೋದು. ಹಾಗಾಗಿ 3 ಗೋಮತಿ ಚಕ್ರ, 3 ಕವಡೆಗಳು, ಅದ್ರ ಜೊತೆ ನಮಗೆ 3 ನಾಣ್ಯಗಳನ್ನು ಇಡಬೇಕಾಗತ್ತೆ. ನಿಮ್ಮ ಹತ್ರ ಬೆಳ್ಳಿ ನಾಣ್ಯ ಇತ್ತು ಅಂದರೆ ಬೆಳ್ಳಿ ನಾಣ್ಯಗಳನ್ನು ಕೂಡ ಇಡ್ಬೋದು. ಬೆಳ್ಳಿ ನಾಣ್ಯ ಇಲ್ಲ ಅಂದವರು ನೀವು 5 ರುಪೀಸ್ ಕಾಯಿನು 3 ಕಾಯಿನ್ ಇಡ್ಬೋದು. ಇಲ್ಲಾಂದರೆ 1 ರೂಪಿ ಕಾಯಿನ್ ಆಗಲಿ ಅಥವಾ 2 ರುಪೀಸ್ ಕಾಯಿನ್ ಆಗಲಿ 3 ಕಾಯಿನ್ಗಳನ್ನು ಅಂದರೆ 3 ನಾಣ್ಯಗಳನ್ನು ಇಡಬೇಕಾಗತ್ತೆ. ಇನ್ನು 3 ಏಲಕ್ಕಿ ಕಾಯಿ ಕೂಡ ಈ ಬಟ್ಟೆಯಲ್ಲಿ ಇಡಬೇಕು. ಏಲಕ್ಕಿ ಕಾಯಿನ ನೀವು ಎಲ್ಲಾದರೂ ಸರಿ ಇಟ್ಟರೆ ಅದು ವೃದ್ಧಿಯಾಗ್ತಾ ಹೋಗುತ್ತೆ ಎಂಬ ನಂಬಿಕೆ ಕೂಡ ಇದೆ. ಧನದಲ್ಲಿ ಇಟ್ಟರೆ ಅದು ಧನಾಭಿವೃದ್ಧಿ, ಧಾನ್ಯದಲ್ಲಿ ಇಟ್ಟರೆ ಅದು ಧಾನ್ಯಾಭಿವೃದ್ಧಿ ಅಂತಲೇ ಹೇಳ್ಬೋದು. ಹಾಗಾಗಿ ಏಲಕ್ಕಿ ಕೂಡ ಒಂದು ಮುಖ್ಯ ಪಾತ್ರವನ್ನು ವಹಿಸುತ್ತೆ. ಅದರ ಜೊತೆಗೆ 3 ಲವಂಗನೂ ಕೂಡ ಈ ಬಟ್ಟೆಯಲ್ಲಿ ಇಡಬೇಕು. ಲವಂಗ ಅದು ಪೂರ್ತಿಯಾಗಿ ಇರಬೇಕಾಗತ್ತೆ, ಅಂದರೆ ಮಗ್ಗಿರುವಂಥ ಲವಂಗನೇ ಬೇಕಾಗತ್ತೆ. ಲವಂಗನೂ ಅಷ್ಟೇ ಏಲಕ್ಕಿನೂ ಅಷ್ಟೇ ಚೆನ್ನಾಗಿರುವಂಥದ್ದು ತೊಗೊಬೇಕು, ಫ್ರೆಶ್ ಆಗಿರುವಂಥದ್ದು, ತುಂಬ ಘಮ ಅಂದರೆ ಪರಿಮಳ ಬರುವಂಥ ಈ ಏಲಕ್ಕಿ ಮತ್ತು ಲವಂಗವನ್ನು ತೊಗೊಬೇಕಾಗತ್ತೆ.
ಈ ರೀತಿಯಾಗಿ ತಗೊಂಡು ಆದಮೇಲೆ ನೀವು ಅದಕ್ಕೆ ಸ್ವಲ್ಪ ಅರಿಶಿನ ಹಾಗೆಯೇ ಕುಂಕುಮ ಹಾಗೆಯೇ ಅಕ್ಷತೆಯನ್ನು ಹಾಕಿ ನೀವು ಪೂಜೆ ಮಾಡಬೇಕಾಗತ್ತೆ. ಇನ್ನು ಪೂಜೆ ಮಾಡೋ ಸಮಯದಲ್ಲಿ ನೀವು ಈ ಮಂತ್ರವನ್ನು ಕೂಡ ಹೇಳ್ಕೊಬೇಕು. ಓಂ ಶ್ರೀ ಮಾತ್ರೇ ನಮಃ, ಓಂ ಶ್ರೀ ಮಾತ್ರೇ ನಮಃ, ಓಂ ಶ್ರೀ ಮಾತ್ರೇ ನಮಃ ಅಂತ ಉಚ್ಚರಿಸುತ್ತಾ ಅದಕ್ಕೆ ಅರಿಶಿನ ಕುಂಕುಮವನ್ನು ಹಾಕಿ ಅಕ್ಷತೆಯನ್ನು ಹಾಕಿ ನೀವು 21 ಬಾರಿ ಈ ಮಂತ್ರವನ್ನು ಹೇಳ್ಬೇಕಾಗತ್ತೆ. ಆದಷ್ಟು ಆ ದಿನ ಮಲ್ಲಿಗೆ ಹೂವು ಸಿಕ್ಕದೆ ನೀವು ಬಿಡಿ ಮಲ್ಲಿಗೆ ಹೂವಿಂದ ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದಾಗುತ್ತೆ. ಮಹಾಲಕ್ಷ್ಮಿಗೆ ತುಂಬಾ ಪ್ರಿಯವಾದುದು, ತುಂಬಾ ಪರಿಮಳಯುಕ್ತವಾದದ್ದು ಅಂದರೆ ಮಲ್ಲಿಗೆ ಹೂವು. ಹಾಗೆಯೇ ಆ ದಿನ ತಾವರೆ ಹೂವು, ಕಮಲದ ಹೂವು ಸಿಕ್ಕಿದ್ರೂ ತುಂಬಾ ಒಳ್ಳೆಯದು. ಇನ್ನು ಈ ಗಂಟನ್ನು ನಾವು ದೇವ್ರ ಮನೆಯಲ್ಲೇ ಗಂಟು ಕಟ್ಟಬೇಕಾಗತ್ತೆ. ಗಂಟು ಕಟ್ಟಿ ನೀವು ಗಂಟಿಗೂ ಕೂಡ ಪೂಜೆ ಮಾಡಬೇಕಾಗತ್ತೆ. ನಂತರ ಇದನ್ನು ನೀವು ಬ್ರಾಹ್ಮಿ ಮುಹೂರ್ತದಲ್ಲಾದರೂ ನೀವು ಅಕ್ಕಿ ಡಬ್ಬದಲ್ಲಿ ಇಡ್ಬೋದು, ಇಲ್ಲ ಅಂತಂದರೆ ನೀವು ಸಾಯಂಕಾಲ ಗೋಧೂಳಿ ಸಮಯದಲ್ಲಿ ಕೂಡ ನೀವು ಈ ರೀತಿಯಾಗಿ ನೀವು ಗಂಟು ಕಟ್ಟಿದ್ದಾದಮೇಲೆ ಪೂಜೆ ಮಾಡಿ, ಅಮ್ಮ ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ಶಾಶ್ವತವಾಗಿ ನೆಲೆಸಮ್ಮ ಅಂತ ಮಹಾಲಕ್ಷ್ಮಿಯನ್ನು ಬೇಡ್ಕೊಂಡು, ಮಹಾವಿಷ್ಣುವನ್ನು ಬೇಡ್ಕೊಂಡು, ನೀವು ಕುಬೇರ ದೇವರನ್ನು ಬೇಡ್ಕೊಂಡು ನೀವು ಈ ಗಂಟನ್ನು ತೊಗೊಂಡೋಗಿ, ಅಂದರೆ ಅಕ್ಕಿ ಡಬ್ಬ, ನೀವು ಅಕ್ಕಿ ಯಾವಾಗಲೂ ಡಬ್ಬದಲ್ಲಿ ಹಾಕ್ತಿರಲ್ಲ, ಕೆಳಗಡೆ ಅಂದರೆ ನೀವು ಗಂಟನ್ನು ಆ ಡಬ್ಬದ ಕೆಳಗಡೆ ಗಂಟಿಟ್ಟು ಅದರ ಮೇಲೆ ಅಕ್ಕಿಯನ್ನು ಹಾಕಬೇಕಾಗತ್ತೆ. ಈ ರೀತಿಯಾಗಿ ನೀವು ಈ ದಿನ ಅಕ್ಷಯ ತೃತೀಯ ದಿನ ನಿಮ್ಮ ಅಕ್ಕಿ ಇತ್ತು ಅಂದ್ರೂ 1 kg ಆಗಷ್ಟಾದರೂ ನೀವು ಅಕ್ಕಿ ತೊಗೊಂಬಂದರೆ ತುಂಬಾ ಒಳ್ಳೆಯದಾಗುತ್ತೆ. ಇಲ್ಲಿ ಅಕ್ಕಿ ಯಾವಾಗಲೂ ಖಾಲಿ ಆಗಬಾರ್ದು, ಈ ರೀತಿಯಾಗಿ ನೋಡ್ಕೊಳ್ಳಿ. ಇನ್ನೂ ಸ್ವಲ್ಪ ಅಕ್ಕಿ ಇದೆ ಅಂದಲೇ ನೀವು ಅಕ್ಕಿ ತರಬೇಕಾಗತ್ತೆ. ಈ ರೀತಿಯಾಗಿ ಮಾಡೋದ್ರಿಂದ ಮಹಾಲಕ್ಷ್ಮಿ ನಿಮ್ಮ ಮನೆಯಲ್ಲಿ ಶಾಶ್ವತವಾಗಿ ಉಳಿತಾಳೆ ಅಂತಲೇ ಹೇಳ್ಬೋದು. ಇನ್ನು ಅಕ್ಷಯ ತೃತೀಯ ದಿನ ಯಾವ ವಸ್ತುಗಳನ್ನು ತಗೊಂಬಂದರೆ ತುಂಬಾ ಒಳ್ಳೆಯದಾಗತ್ತೆ ಅನ್ನೋದಾದರೆ ಅಕ್ಕಿ, ಹಾಲು ಮತ್ತು ಉಪ್ಪು, ಕಲ್ಲುಪ್ಪು, ಹಾಗೆಯೇ ಪೊರಕೆ, ಈ ವಸ್ತುಗಳನ್ನು ಅದ್ರ ಜೊತೆ ಬಾರ್ಲೆ ಅಕ್ಕಿ ಇಷ್ಟನ್ನು ನೀವು ತೊಗೊಂಬರೋದ್ರಿಂದ ಮಹಾಲಕ್ಷ್ಮಿ ನಿಮ್ಮ ಮನೆಯಲ್ಲಿ ಶಾಶ್ವತವಾಗಿ ಉಳಿತಾಳೆ ಅಂತ. ಇನ್ನು ಯಾವಾಗ ಈ ಗಂಟನ್ನು ಚೇಂಜ್ ಮಾಡಬೇಕು ಅನ್ನೋದಾದರೆ, ಈಗ ಹೊಸದೇ ತರಬೇಕಾ ಗೋಮತಿ ಚಕ್ರ ಹಾಗೆಯೇ ಕವಡೆಗಳು ಅಂದರೆ ನಿಮ್ಮ ಮನೆಯಲ್ಲಿ ಇದ್ದರೆ ನೀವು ಅದನ್ನು ತೊಳೆದು ಅರಿಶಿಣದ ನೀರಿನಲ್ಲಿ ತೊಳೆದು ಶುದ್ಧಿ ಮಾಡಿ ಯೂಸ್ ಮಾಡ್ಬೋದು. ಅಕಸ್ಮಾತು ನೀವು ಇಲ್ಲ ನಾನು ಅಕ್ಷಯ ತೃತೀಯ ದಿನ ತೊಗೊಂಬಂದ್ರೇ ತುಂಬಾ ಒಳ್ಳೆಯದು ಸ್ನೇಹಿತರೆ, ತುಂಬ ಏನು ದುಡ್ಡು ಖರ್ಚಾಗಲ್ಲ. ಹಾಗಾಗಿ 3 ನೀವು ಗೋಮತಿ ಚಕ್ರ, 3 ಕವಡೆಗಳನ್ನು ಹೊಸದಾಗೆ ತೊಗೊಂಬನ್ನಿ, ತುಂಬಾ ಒಳ್ಳೆಯದಾಗುತ್ತೆ. ಇದು ಅಕ್ಕಿ ಡಬ್ಬಕ್ಕೆ ಅಂತಲೇ ಇಟ್ಬಿಡಿ. ಹಾಗಾಗಿ 3 ಕವಡೆ 3 ಗೋಮತಿ ಚಕ್ರಗಳನ್ನು ತೊಗೊಂಬಂದು ಅದನ್ನು ಅಂಗಡಿಯಿಂದ ತೊಗೊಂಬಂದಮೇಲೆ ಅರಿಶಿಣದ ನೀರಿನಲ್ಲಿ ಶುದ್ಧಿ ಮಾಡಿ ನೀವು ಪೂಜೆ ಮಾಡಬೇಕಾಗತ್ತೆ. ಡೈರೆಕ್ಟಾಗಿ ನಾವು ಅಂಗಡಿಯಿಂದ ತೊಗೊಂಬಂದ ತಕ್ಷಣ ಯಾವುದೇ ಕಾರಣಕ್ಕೂ ನಾವು ದೇವ್ರ ಮನೇಲಿಟ್ಟು ಪೂಜೆ ಮಾಡಬಾರ್ದು. ಹಾಗಾಗಿ ಇದನ್ನು ಯಾವಾಗ ಚೇಂಜ್ ಮಾಡಬೇಕು ಅನ್ನೋದಾದರೆ ನೀವು ಇದನ್ನು ಈ ಶುಕ್ರವಾರ ಇಟ್ಟಿರ್ತೀರ, ತಿಂಗಳಿಗೆ ಒಂದು ಸರಿ ನೀವು ಈ ವಸ್ತುಗಳನ್ನು ಚೇಂಜ್ ಮಾಡಿದ್ರೆ ಸಾಕು. ಪ್ರತಿ ತಿಂಗಳು ನಾವು ಗೋಮತಿ ಚಕ್ರನ ತೊಗೊಂಬರ್ಬೇಕಾ ಅಂದರೆ ಬೇಡ ಸ್ನೇಹಿತರೆ. ನೀವು ಆ ಬಟ್ಟೆನ ವಾಶ್ ಮಾಡಿಬಿಟ್ಟು ನೀವು ಅದ್ರ ಒಳಗಡೆ ಈ ಗೋಮತಿ ಚಕ್ರ ಮತ್ತು ಹಾಗೆಯೇ ಕವಡೆನ ಮತ್ತು 5 ರುಪೀಸ್ ಕಾಯಿನ್ ಏನು ಇಟ್ಟಿರ್ತೀರ ಅದು ಹಾಗೇ ಇರಲಿ. ಏಲಕ್ಕಿ ಮತ್ತು ಲವಂಗ ಮಾತ್ರ ನೀವು ಅದನ್ನು ಗಿಡಕ್ಕೆ ಯಾವುದಾದ್ರೂ ಗಿಡಕ್ಕೂ ಕೂಡ ಹಾಕ್ಬೋದು. ಇಲ್ಲ ಅಂತಂದರೆ ನೀವು ಮನೇಲಿ ಸಾಂಬ್ರಾಣಿ ಹಾಕ್ತಿರಲ್ಲ, ಅದಕ್ಕೂ ಕೂಡ ನೀವು ಈ ಲವಂಗ ಮತ್ತು ಹಾಗೆಯೇ ಏಲಕ್ಕಿ ಕಾಯಿನ ಸಾಂಬ್ರಾಣಿ ಜೊತೆ ಕೂಡ ಹಾಕ್ಬೋದು. ಇನ್ನು ಏನು ಹಳೇದಿರುತ್ತಲ್ವ, ನೀವು ಯೂಸ್ ಮಾಡಿರ್ತೀರಲ್ಲ, ಅದೇ ಗೋಮತಿ ಚಕ್ರ, ಅದೇ ಕವಡೆ, ಅದೇ 5 ರುಪೀಸ್ ಕಾಯಿನನ್ನು ನೀವು ಮತ್ತೆ ಗಂಟು ಕಟ್ಟಿ ಶುಕ್ರವಾರದ ದಿನ ನೀವು ಆದಷ್ಟು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋಕ್ಕೆ ಆಗಲಿಲ್ಲ ಅನ್ನೋರು ನೀವು ಸಾಯಂಕಾಲ ನೀವು ಗೋಧೂಳಿ ಸಮಯದಲ್ಲಿ ಪೂಜೆ ಮಾಡ್ತೀರಲ್ಲ, ಆ ಸಮಯದಲ್ಲಿ ನೀವು ಆ ಬಟ್ಟೆಯಲ್ಲಿ ಮತ್ತೆ ಎಲ್ಲ ಗಂಟು ಕಟ್ಟಿ ಅರಿಶಿನ ಕುಂಕುಮ ಅಕ್ಷತೆ ಎಲ್ಲ ಹಾಕಿ ಮಹಾಲಕ್ಷ್ಮಿಯನ್ನು ಬೇಡ್ಕೊತ ನೀವು ಮತ್ತೆ ಅಕ್ಕಿ ಡಬ್ಬದಲ್ಲಿ ಇಡಬೇಕಾಗತ್ತೆ. ಈ ರೀತಿಯಾಗಿ ನೀವು ತಿಂಗಳಿಗೊಂದ್ಸರಿ ಚೇಂಜ್ ಮಾಡ್ತಾ ಬನ್ನಿ. ಈಗ ಶುರು ಮಾಡೋದು ನೀವು ಅಕ್ಷಯ ತೃತೀಯ ದಿನ ಶುರು ಮಾಡಿದ್ರೆ ತುಂಬಾ ಒಳ್ಳೆಯದು. ಅಕಸ್ಮಾತ್ ಅಕ್ಷಯ ತೃತೀಯ ದಿನ ಶುರು ಮಾಡೋಕ್ಕಾಗಲಿಲ್ಲ, ನಾನು ಹೊರಗಡೆ ಇದ್ದೆ ಅನ್ನೋರು ನೀವು ನೆಕ್ಸ್ಟು ಶುಕ್ರವಾರ ಯಾವಾಗಲಾದರೂ ಶುಕ್ರವಾರದ ದಿನವೇ ಶುರು ಮಾಡ್ಬೋದಾಗತ್ತೆ. ಈ ರೀತಿಯಾಗಿ ಮಾಡ್ತಾ ಬನ್ನಿ, ನಿಮ್ಮ ಮನೆ ಅಭಿವೃದ್ಧಿ ಅನ್ನೋದು ಆಗ್ತಾ ಹೋಗುತ್ತೆ. ನಿಮ್ಮ ಮನೆಯಲ್ಲಿ ಸಿರಿ ಸಂಪತ್ತು ಅನ್ನೋದು ಹೋಗುತ್ತೆ. ಮಹಾಲಕ್ಷ್ಮಿ ನಿಮ್ಮ ಮನೆಯಲ್ಲಿ ಶಾಶ್ವತವಾಗಿ ಉಳಿತಾಳೆ ಅಂತ ಹೇಳ್ತಾ ನೀವು ಈ ಸಾರಿ ಬಂದಿರುವಂಥ ಅಕ್ಷಯ ತೃತೀಯ ಮಿಸ್ ಮಾಡಬೇಡಿ. ತುಂಬಾ ದುಡ್ಡು ಖರ್ಚಾಗಂಥದ್ದೇನೂ ಇಲ್ಲ. ಹೊಸ್ದಾಗಿ ತೊಗೊಂಬಂದು ನೀವು ದೇವ್ರ ಮನೇಲಿಟ್ಟು ಪೂಜೆ ಮಾಡಿ ಈ ರೀತಿಯಾಗಿ ಅಕ್ಕಿ ಡಬ್ಬದಲ್ಲಿ ಇಡೋದ್ರಿಂದ ನಿಮಗೆ ಅಕ್ಷಯವಾಗ್ತಾ ಹೋಗುತ್ತೆ, ಹೆಚ್ಚಾಗ್ತಾ ಹೋಗುತ್ತೆ. ಧನ ಆಗ್ಬೋದು, ಧಾನ್ಯ ಆಗ್ಬೋದು, ಯಾವುದಕ್ಕೂ ಧನಕ್ಕೆ ಧಾನ್ಯಕ್ಕೆ ನಿಮಗೆ ಕೊರತೆನೇ ಆಗಲ್ಲ. ವರ್ಷ ಪೂರ್ತಿ ಅಭಿವೃದ್ಧಿ ಅನ್ನೋದು ಆಗ್ತಾ ಹೋಗುತ್ತೆ. ಎಷ್ಟೇ ನೀವು ಏನೇ ಮಾಡಿದ್ರು ನಿಮ್ಮ ಮನೆಯಲ್ಲಿ ಧನ ಧಾನ್ಯ ಖಾಲಿ ಆಗದೆ ಇರೋ ಥರ ಆಗುತ್ತೆ. ಹಾಗಾಗಿ ಈ ಅಕ್ಷಯ ತೃತೀಯ ಮಿಸ್ ಮಾಡ್ಕೊಂಬಿಡಿ. ಎಲ್ಲರೂ ಈ ರೀತಿಯಾಗಿ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಮಹಾಲಕ್ಷ್ಮಿನ ನಾನು ಕೂಡ ಬೇಡ್ಕೊತೀನಿ, ಎಲ್ಲರ ಮನೆಯಲ್ಲಿ ಶಾಶ್ವತವಾಗಿ ನೆಲೆಸಮ್ಮ ಅಂತ ನಾನು ಕೂಡ ಬೇಡ್ಕೊತೀನಿ. ಹಾಗಾಗಿ ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರಾದರೂ ಹೊಸಬರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.